Hi, good morning. ನಾವು london ನ ವೋಲ್ವರ್ ಹ್ಯಾಂಪ್ಟನ್ನಿಂದ ಹಿಡಿದು london ಗೆ ಹೊರಡುವಂಥ ಅವಕಾಶ ಸಿಕ್ತು. london ಗೆ ಯಾಕಪ್ಪ ಹೋಗಬೇಕು ಅಂತ ಅಂದರೆ, ಅಲ್ಲಿ ನಾವು ಪಾರ್ಲಿಮೆಂಟ್ ಹೌಸನ್ನು ನೋಡುವಂಥ ಅವಕಾಶವನ್ನು ಕಲ್ಪಿಸಿಕೊಡ್ಲಾಗಿತ್ತು. ವೋಲ್ವರ್ ಹ್ಯಾಂಪ್ಟನ್ನಿಂದ london ಗೆ ಸುಮಾರು 144 ಮೈಲಿಗಳು. ಇಲ್ಲಿಯ ಪ್ರಯಾಣ ಟ್ರೈನಲ್ಲಿ, ಅದು ಎಲೆಕ್ಟ್ರಿಕ್ ಟ್ರೈನಲ್ಲಿ 2 ಗಂಟೆ 40 ನಿಮಿಷ ಅಂತ ಹೇಳ್ಬೋದು. ಹಾಗಾಗಿ ನಾವೆಲ್ಲ ವೋಲ್ವರ್ ಹ್ಯಾಂಪ್ಟನ್ನಿಂದ london ಕಡೆ ಪ್ರಯಾಣ ಬೆಳೆಸಲಿಕ್ಕೆ ಎಲೆಕ್ಟ್ರಿಕ್ ಟ್ರೈನನ್ನು ಹತ್ತಿದೆವು. ಈ ಪ್ರಯಾಣಕ್ಕೆ ವೋಲ್ವರ್ ಹ್ಯಾಂಪ್ಟನ್ನಿಂದ london ಗೆ ನಾವು ಅದೇ ದಿನ ಒನ್ ಡೇ ಪಾಸ್ ತೆಗೆದುಕೊಂಡಿದ್ದು. ಹೋಗಿ ಮತ್ತು ವಾಪಸ್ ಇಲ್ಲಿಗೆ ಬರಲಿಕ್ಕೆ ಪ್ರಯಾಣ ದರ ನಿಗದಿಯಾಗಿದ್ದು 235 ಪೌಂಡ್ಸ್, ಅಂದರೆ ಸರಿಸುಮಾರು 25,000 ಅಂತ ಅನ್ಬೋದು. london ನಲ್ಲಿ ಒಂದಂದರೆ ಪ್ರಯಾಣ, ಆಹಾರ ಅತ್ಯಂತ ದುಬಾರಿ ಅಂತಲೇ ಹೇಳಬೇಕು. ಅದಿರಲಿ, ಅದನ್ನೆಲ್ಲ ಮತ್ತೊಂದು ಇದರಲ್ಲಿ ಹೇಳ್ತೀನಿ ನಾನು. ಈ ರೈಲ್ವೆ ಎಷ್ಟು ಸುರಕ್ಷಿತ ಮತ್ತು ಎಷ್ಟು ವೇಗ ಅಂತ ಅಂದರೆ ನಿರೀಕ್ಷೆಗೂ ಮೀರಿ ನಾವು ಇದರಲ್ಲಿ ಪ್ರಯಾಣ ಮಾಡಿಬಿಡ್ಬೋದು. ಹಾಗಾಗಿ london ನ ಬಹುಪಾಲು ಮಂದಿ ಟ್ರೈನ್ಗಳನ್ನು ಯೂಸ್ ಮಾಡ್ತಾರೆ. ಜೊತೆಗೆ london ನಗರ ಪ್ರದೇಶ ಮಾಡಿದ ನಂತರ ಅಲ್ಲಿ ಟ್ಯೂಬ್ಗಳಿರ್ತವೆ. ಆ ಟ್ಯೂಬ್ಗಳ ವ್ಯವಸ್ಥೆ ಅದೊಂದು ಅದ್ಭುತ ಅಂತಲೇ ಹೇಳಬೇಕು. ನಾವು ಹೀಗೆ london ನಲ್ಲಿ ಟ್ರೈನಲ್ಲಿ ಹೋಗ್ಬೇಕಾದ್ರೆ london ಗೆ ಈ ಟಿಕೆಟ್ ಚೆಕಿಂಗ್ಗೆ ಅಂತ ಒಬ್ಬ ವ್ಯಕ್ತಿ ಬಂದ. ಇಲ್ಲೂ ಕೂಡ ಟಿಕೆಟ್ ತೆಗೆದುಕೊಳ್ಳದೆ ಯಾರಾದರೂ ಪ್ರಯಾಣ ಮಾಡಿಬಿಡ್ತಾರೆ ಅಂಥೇಳಿ ಚೆಕಿಂಗ್ ಮಾಡಲಿಕ್ಕೆ ಇನ್ಸ್ಪೆಕ್ಟರ್ಗಳ ರೀತಿ ಬಂದು ಚೆಕ್ ಮಾಡ್ತಾ ಇರ್ತಾರೆ. ಇದನ್ನೆಲ್ಲ ಮುಗಿಸಿ ನಾವು ಹೀಗೆ ಹರಟೆ ಹೊಡಿತಾ london ನನ್ನು ತಲುಪಿದ್ದು ಗೊತ್ತೇ ಆಗಲಿಲ್ಲ. ಈ ನಡುವೆ ಸಾಕಷ್ಟು ನಿಲ್ದಾಣಗಳು ಬರ್ತವೆ, ಜನ ಹತ್ತುತ್ತಾರೆ, ಇಳಿತಾರೆ. ಇಲ್ಲಿ ಎಲ್ಲವೂ ಕೂಡ ಟಿಕೆಟ್ ವ್ಯವಸ್ಥೆನೇ ಇಲ್ಲ, ಎಲ್ಲ ಆನ್ಲೈನ್, ಎಲ್ಲ ನಮ್ಮ ಮೊಬೈಲ್ನಲ್ಲಿ ತೋರಿಸಿ ಮೊಬೈಲ್ನಲ್ಲಿ ನಾವು ಸ್ಕ್ಯಾನ್ ಮಾಡಿದರೆ ಆಯಿತು, ಸೀದಾ ಎಂಟ್ರಿ ತೊಗೊಂಡು ಬಹಳ ಸುಲಭವಾಗಿ ಪ್ರಯಾಣವನ್ನು ಮಾಡಬಹುದು. ಇಲ್ಲ ಕ್ರೆಡಿಟ್ ಕಾರ್ಡ್ ಇದ್ದರೆ, ಇಲ್ಲ ನಮ್ಮಲ್ಲಿ ಅಧಿಕೃತವಾದಂಥ ಕಾರ್ಡ್ಗಳು ಯಾವುದಾದ್ರೂ ಇದ್ದರೆ ಆ ಕಾರ್ಡನ್ನ ಟಚ್ ಮಾಡ್ತಿದ್ರೆ ಸಾಕು, ನಿಮಗೆಲ್ಲ ರೈಲ್ವೆ ಗೇಟ್ಗಳು ಓಪನ್ ಆಗ್ತವೆ.
Oh, welcome to London.
ನೀವು ನೆಕ್ಸ್ಟ್ ಸ್ಟೇಷನ್ ಇಳಿದಾಗ ಮತ್ತೆ ಅದನ್ನು ಸ್ಕ್ಯಾನ್ ಮಾಡಿದಾಗ ಆ ಹಣ ಅಲ್ಲಿಗೆ ಕಟ್ಟಾಗುತ್ತೆ.
Welcome to London. Welcome to London.
Dr. Tando, how are you doing today?
Welcome to London.
Are you ready for the
Right, ready for the walk?
Right. ಇಲ್ಲಿಯ ರೈಲ್ವೆ ನಿಲ್ದಾಣಗಳಲ್ಲಿ ನಡೆಯೋದೇ ಒಂದು ಸಾಹಸನೇ ಸರಿ. ಯಾಕೆ ಅಂತೀರಾ? 3 ಹಂತ ಕೆಳಗೆ ಇಳಿದ್ರೆ ಇನ್ನು 3 ಹಂತ ಮೇಲೆ ಹತ್ತದಿರುತ್ತೆ. ಅಂದರೆ ಒಟ್ಟು 6 ಹಂತದಲ್ಲಿ ರೈಲುಗಳು ಸಂಚಾರ ಮಾಡ್ತಾ ಇರ್ತವೆ. ಅಂದರೆ ನೀವೇ ಊಹಿಸ್ಕೊಳ್ಳಿ, ಅತ್ಯಂತ ಆಳವಾದ ಸ್ಥಳದಿಂದ ಹೊರಟ ರೈಲು ಕೂಡ ನಾವು ತಲುಪಬೇಕಾದಂಥ ಸ್ಥಳಕ್ಕೆ ಕರ್ಕೊಂಡೋಗ್ಬಿಡುತ್ತೆ. ಎತ್ತರದಲ್ಲಿರೋ ಟ್ರೈನು ಕೂಡ ತಾವು ಹೋಗಬೇಕಾಗಿರೋ ಸ್ಥಳಕ್ಕೆ ಕರ್ಕೊಂಡೋಗ್ಬಿಡುತ್ತೆ. ಸೊ ಇಲ್ಲಿ ಒಂದು ರೀತಿ ಜೇಡರ ಬಲೆ ಥರನೇ ಈ ಟ್ರೈನಿನ ಸಂಪರ್ಕ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಸೊ ಇಲ್ಲಿಂದ ನಾವು ಮತ್ತೊಂದು ಟ್ಯೂಬ್ನಲ್ಲಿ ಹೊರಟಿದ್ದು ವೆಸ್ಟ್ಮಿನಿಸ್ಟರ್ ರೈಲ್ವೆ ಸ್ಟೇಷನ್ ಸ್ಟಾಪ್ಗೆ. ವೆಸ್ಟ್ಮಿನಿಸ್ಟರ್ ರೈಲ್ವೆ ಸ್ಟೇಷನ್ ಇಳಿದು ನಾವು 3 ಅಂತಸ್ತು ಮೇಲಕ್ಕೆ ಹತ್ತಿ ಹೊರಗಡೆ ಬರ್ತಿದ್ದಂಗೆ ನಮ್ಮ ಕಣ್ಣಿಗೆ ಗೋಚರಿಸಿದ್ದು palaceofwestminister. ಇದು 11ನೇ ಶತಮಾನದಲ್ಲೇ ನಿರ್ಮಾಣ ಆದಂತಹ ರಾಯಲ್ ಪ್ಯಾಲೇಸ್. london ನಗರ ಥೇಮ್ಸ್ ನದಿಯ ದಂಡೆಗಳ ಮೇಲೆ ಅರಳಿ ನಿಂತಿರುವಂಥ ಒಂದು ನಗರ. ಈ ನಗರದಲ್ಲಿ ವೆಸ್ಟ್ ಮಿನಿಸ್ಟರ್ಸ್ ಪ್ಯಾಲೇಸ್ ಇದೆಯಲ್ಲ, ಇದು ಒಂದು ಅದ್ಭುತ. ಯುವಕರಿಗೆ ಮೋಜು ಮಸ್ತಿನ ತಾಣವಾದರೆ ವಯೋವೃದ್ಧರಿಗೆ ನೆನಪಿನಾಳಕ್ಕೆ ಕರೆದುಕೊಂಡು ಹೋಗುವಂಥ ಪ್ರದೇಶ ಇದು. ಈ ಪಾರ್ಲಿಮೆಂಟ್ ಹೌಸನ್ನು ನೋಡಲಿಕ್ಕಾಗಿ ನಾವು ಹೆಜ್ಜೆ ಹಾಕಿದೆವು. britishparliment ಭವನ, ಈ ಅತ್ಯದ್ಭುತವಾದ ಈ ಭವನವನ್ನು ನೋಡಲಿಕ್ಕೆ ಜಗತ್ತಿನ ನಾನಾ ಕಡೆಯಿಂದ ಲಕ್ಷಾಂತರ ಮಂದಿ ಪ್ರಯಾಣಿಕರು ಇಲ್ಲಿಗೆ ಆಗಮಿಸೋದು ಸರ್ವೇ ಸಾಮಾನ್ಯ. ಹಾಗಾಗಿ ಈ ಆಡಳಿತ ಭವನಕ್ಕೆ ನಮಗೂ ಕೂಡ ವೀಕ್ಷಣೆಗೆ ಅವಕಾಶ ಇತ್ತು. ಜೊತೆಗೆ ಹೌಸ್ ಆಫ್ ಲಾರ್ಡ್ಸ್ಗೆ ಭೇಟಿ ಕೊಡೋ ಅವಕಾಶವನ್ನೂ ಕೂಡ ಇತ್ತು. ಹಾಗಾಗಿ ನಾವು ಈ ಭವನದ ಒಳಭಾಗವನ್ನು ಸೇರಲಿಕ್ಕೆ ರಸ್ತೆಯಲ್ಲಿ ನಡೆದು ಹೊರಟು. ಈ ಬ್ರಿಟಿಷ್ ಸಂಸತ್ ಭವನವನ್ನು ಒಳಗಡೆ ನೋಡೋದು ಅಥವಾ ಒಳಗಡೆ ಪ್ರವೇಶಿಸೋದು ಅಂದರೆ ಅದೇನು ಅತಿ ಸುಲಭದ ಮಾತಲ್ಲ. ಹೆಜ್ಜೆ ಹೆಜ್ಜೆಗೂ ಕೂಡ ರಕ್ಷಣಾ ಪಡೆಯ ಕಣ್ಗಾವಲಿರುತ್ತೆ. ಈ ಕಣ್ಗಾವಲನ್ನು ದಾಟಿ ಅವರಿಂದ ಎಲ್ಲ ಅನುಮತಿಯನ್ನು ತೆಗೆದುಕೊಂಡು ನಾವು ಯಾಕೆ ಬಂದಿದ್ದೀವಿ, ಯಾರು ನಮ್ಮನ್ನು ಇನ್ವೈಟ್ ಮಾಡಿದ್ದಾರೆ ಅಂತೆಲ್ಲ ಹೇಳಿ ಒಳಗಡೆ ಅಂತೂ ಹೆಜ್ಜೆ ಇಟ್ಟು. ಎಲ್ಲ ಪ್ರಮುಖ ರಕ್ಷಣಾ ತಪಾಸಣೆಗೆ ಒಳಪಟ್ಟು ಅಂತಿಮವಾಗಿ ವಿಸಿಟರ್ ಎಂಬ ಟ್ಯಾಗನ್ನು ನಮಗೆ ಕೊಡಲಾಯಿತು. ಆ ವಿಸಿಟರ್ ಟ್ಯಾಗನ್ನು ಹಾಕಿ ನಾವು ಈ ಸಂಸತ್ ಭವನವನ್ನು ಪ್ರವೇಶಿಸಿದೆವು.
ನಾವು ಒಳಗಡೆ ಹೋಗ್ತಿದ್ದಾಗೇನೆ ನಮಗಾಗೇನೆ ನಿಗದಿಪಡಿಸಿದ್ದಂತಹ ಗೈಡು ನಮ್ಮನ್ನು ಭೇಟಿ ಮಾಡಿ ಬ್ರಿಟಿಷ್ ಇತಿಹಾಸವನ್ನು ವರ್ಣಿಸಲಿಕ್ಕೆ ಶುರು ಮಾಡಿದರು.
Now, I'll tell you more about this hall a little bit later, but for the
ಇದು 11ನೇ ಶತಮಾನದಲ್ಲೇ ನಿರ್ಮಾಣ ಆದಂತಹ ರಾಯಲ್ ಪ್ಯಾಲೇಸ್.
Entire palace, the palace of
1834ರಲ್ಲಿ, ಅಂದರೆ 13ನೇ ಶತಮಾನದಲ್ಲಿ ಬೆಂಕಿಗೆ ಆಹುತಿಯಾಗಿ ಹಲವು ಭಾಗ ಸುಟ್ಟು ಕರಕಲಾಗಿತ್ತು.
They had to make a choice about what
repair ಕೆಲಸ ಮುಗಿದ ನಂತರ ಇದನ್ನು 13ನೇ ಶತಮಾನದಲ್ಲೇ ಪಾರ್ಲಿಮೆಂಟ್ ಭವನವನ್ನಾಗಿ ಮಾರ್ಪಡಿಸಲಾಯಿತು. ಪ್ಯಾಲೇಸನ್ನು ಮತ್ತೊಂದೆಡೆಗೆ ಶಿಫ್ಟ್ ಮಾಡಲಾಯಿತು.
And it needed to be rebuilt.
1834ರಲ್ಲಿ ಮತ್ತೆ ಬೆಂಕಿಗಾಹುತಿ, ಮತ್ತೆ ರಿಪೇರಿ, ಮತ್ತೆ ಎರಡನೇ ಮಹಾಯುದ್ಧದ ನಂತರ ಸಂಪೂರ್ಣ ನಾಶವಾದಂತಹ ಈ ಪ್ಯಾಲೇಸ್ನ ಪೂರ್ಣ ರಿಪೇರಿಗೊಳಿಸಿ ಪಾರ್ಲಿಮೆಂಟ್ ಹೌಸ್ ಆಗಿ ಮಾಡಲಾಯಿತು.
Rebuild Parliament.
ಈ ಗೈಡು ನಮ್ಮನ್ನು ನೆಕ್ಸ್ಟ್ ಕರ್ಕೊಂಡು ಹೋಗಿದ್ದು ಎಲ್ಲಿಗಪ್ಪ ಅಂದರೆ ವೆಸ್ಟ್ ಮಿನಿಸ್ಟರ್ ಪ್ಯಾಲೇಸ್ನಲ್ಲೇ ಇರ್ತಕ್ಕಂತಹ ಸ್ಪೀಕರ್ ಅವರ ನಿವಾಸಕ್ಕೆ. ಇಲ್ಲಿ ನಾವು ಯಾವುದೇ ರೀತಿಯ ಚಿತ್ರೀಕರಣ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಲಿಲ್ಲ. ಯಾಕೆಂದರೆ ಇಲ್ಲಿ ಇಡೀ ಸ್ಪೀಕರ್ ಅವರ ನಿವಾಸ ಇಡೀ ಇತಿಹಾಸವನ್ನೇ ಹಿಡಿದಿಟ್ಟಿದೆ, ಬ್ರಿಟಿಷ್ ಇತಿಹಾಸವನ್ನು. ಆ ಎಲ್ಲೆಲ್ಲಿಯ ಸಾಮ್ರಾಜ್ಯಗಳನ್ನು ಇವರು ಆಳಿದರು, ಈ ಸಾಮ್ರಾಜ್ಯಶಾಹಿ ವ್ಯವಸ್ಥೆ ಇದೆಯಲ್ಲ, ಆ ಎಲ್ಲವನ್ನು ಸಂಪೂರ್ಣವಾಗಿ ಬಿಚ್ಚಿಡುತ್ತೆ. ಆನಂತರ ಮತ್ತೆ ನಾವು ವೆಸ್ಟ್ ಮಿನಿಸ್ಟರ್ ಪ್ಯಾಲೇಸ್ಗೆ ಕರ್ಕೊಂಡು ಬಂದರು. ಹೌಸ್ ಆಫ್ ಕಾಮನ್ಸ್ಗೆ ಹೋಗೋ ದಾರಿನಲ್ಲಿ ಅಲ್ಲಿ ಕೂಡ ಬ್ರಿಟಿಷರು ಯಾವ್ಯಾವ ರಾಷ್ಟ್ರವನ್ನು ಆಳಿದ್ರು, ಏನೇನಾಯಿತು, ಎಲ್ಲ ಕಡೆಯೂ ಕೂಡ ಅದಕ್ಕೆ ಸಂಬಂಧಪಟ್ಟಂತಹ ವಿವರಗಳನ್ನು ಹೊಂದಿರತಕ್ಕಂಥ ನೀವು ಪೇಂಟಿಂಗ್ಸ್ಗಳನ್ನು ನೋಡಬಹುದು. ನಮ್ಮನ್ನು ವೋಲ್ವರ್ಹ್ಯಾಂಪ್ಟನ್ ವಿಶ್ವವಿದ್ಯಾಲಯದ ವೈಸ್ ಚಾನ್ಸಲರ್ ಇಬ್ರಾಹಿಂ ಹಾಗೂ ಡೆಪ್ಯೂಟಿ ವೈಸ್ ಚಾನ್ಸಲರ್ ಪ್ರಶಾಂತ್ ಪಿಳ್ಳೈ ಹಾಗೂ ಅಲ್ಲಿನ ಡಾಕ್ಟರ್ ಸುರೇಶ್ ಅವರು ನಮ್ಮ ತಂಡವನ್ನು ಪಾರ್ಲಿಮೆಂಟ್ ಹೌಸ್ಗೆ ಕರೆದೊಯ್ದಿದ್ರು. ಬಹಳ ಮುಖ್ಯವಾಗಿ ನಾನು ನಿಮ್ಮ ಗಮನಕ್ಕೆ ತರಬೇಕು ಏನಪ್ಪ ಅಂತಂದರೆ, ಇಲ್ಲಿ ಎಲ್ಲವನ್ನೂ ಕೂಡ ಚಿತ್ರೀಕರಣ ಮಾಡಲಿಕ್ಕೆ ಸಾಧ್ಯ ಇರ್ತಿರ್ಲಿಲ್ಲ, ಕೆಲವು ನಿಬಂಧನೆಗಳಿರ್ತಿದ್ದವು. ಹಾಗಾಗಿ ಎಲ್ಲಿ ಸಾಧ್ಯ ಆಗಿದೆಯೋ ಅಲ್ಲೇ ಮಾತ್ರ ನಾನು ಚಿತ್ರೀಕರಣ ಮಾಡಿದ್ದೀನಿ. ಹೌಸ್ ಆಫ್ ಲಾರ್ಡ್ಸ್ನ ಒಳಗೆ ಹೋಗಿದ್ದು, ನಮಗೆ ಅವರು ಟೈ ಕಟ್ಕೊಳ್ಳಿಕ್ಕೆ ಅವರಲ್ಲೇ ಇದ್ದಂಥ ಟೈಗಳನ್ನು ಕೊಟ್ಟಿದ್ದು, ನಾವೆಲ್ಲ 10 ನಿಮಿಷ ಒಳಗೆ ಕೂತಿದ್ದು, ಹಾಗೂ ಸ್ಪೀಕರ್ ಮನೆಗೆ ಹೋದಾಗ ನಾವು ಏನನ್ನೂ ಶೂಟ್ ಮಾಡಲಿಕ್ಕಾಗದೇ ಇದ್ದದ್ದು ಕೂಡ ಆಯಿತು. ಬೆಂಗಳೂರಿಂದ ಹೋದಂತಹ 5 ಜನರ ತಂಡದಲ್ಲಿ ಬೆಂಗಳೂರು ನಗರ ವಿಶ್ವವಿದ್ಯಾಲಯದ ಕುಲಪತಿ ಲಿಂಗರಾಜ್ ಗಾಂಧಿ, ಬೆಂಗಳೂರು ವಿಶ್ವವಿದ್ಯಾಲಯದ ಕುಲಪತಿ ಜೈಕರ್ ಶೆಟ್ಟಿ ಮತ್ತು ಹೈಯರ್ ಎಜುಕೇಷನ್ ಕೌನ್ಸಿಲ್ನ executive director Chandrashekhar, administrative officer Thandavagowda ಮತ್ತು ನಾನು ಇದ್ದೆ.
ಇದು ಇಲ್ಲಿ ನೀವು ನೋಡ್ತಿರೋದೇ ಸೆಂಟ್ರಲ್ ಹಾಲ್. ಸಾಮಾನ್ಯವಾಗಿ ಯಾವುದೇ ಹೌಸ್ ಆಫ್ ಲಾರ್ಡ್ಸ್ ಅಥವಾ ಹೌಸ್ ಆಫ್ ಕಾಮನ್ಸ್ನ MPಗಳನ್ನು ಭೇಟಿ ಮಾಡಬೇಕು ಅಂದರೆ ಈ ಸೆಂಟ್ರಲ್ ಹಾಲ್ನಲ್ಲಿ ವೆಯ್ಟ್ ಮಾಡೋದು ಸಾಮಾನ್ಯ. ಆಹ್ವಾನಿತರನ್ನು ಅಲ್ಲಿ ಕೂರಿಸಲಾಗ್ತದೆ ಸೆಕ್ಯೂರಿಟಿ ಮಧ್ಯೆ. ಅವರು ಇಲ್ಲಿ ಬಂದು ಭೇಟಿ ಮಾಡಿ ಮಾತುಕತೆ ಆಡಿ ಹೋಗ್ತೀವಿ. ನಾವು ಹಾಗೇನೆ ಹೌಸ್ ಆಫ್ ಲಾರ್ಡ್ಸ್ಗೆ ಎಂಟ್ರಿ ತಗೊಳ್ಳಿಕ್ಕೆ ಈ ಸೆಂಟ್ರಲ್ ಹಾಲ್ನಲ್ಲಿ ಕಾದುಕೊಳ್ಳುತ್ತಿದ್ದೋ ಸ್ವಲ್ಪ ಹೊತ್ತು. ಕರ್ನಾಟಕದಲ್ಲಿ ಹೇಗೆ ವಿಧಾನ ಪರಿಷತ್ ಇದೆಯೋ, ಲೋಕಸಭೆಯಲ್ಲಿ ಹೇಗೆ ರಾಜ್ಯಸಭೆ ಇದೆಯೋ, ಅದೇ ರೀತಿ ಈ london ನಲ್ಲೂ ಕೂಡ ಹೌಸ್ ಆಫ್ ಲಾರ್ಡ್ಸು ಹಿರಿಯರ ಮನೆ. ನಮಗೆ ಪಾರ್ಲಿಮೆಂಟ್ ಭವನಕ್ಕೆ ಅವಕಾಶ ಹಾಗೂ ಹೌಸ್ ಆಫ್ ಲಾರ್ಡ್ಸ್ನ ವೀಕ್ಷಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದು ಭಾರತದ ಮೂಲದ ಉದ್ಯಮಿ swarajpoul ಅವರು. ಅವ್ರ ಜೊತೆ ಕೂಡ ನಾವು ಮಾತುಕತೆ ನಡೆಸ್ತೇವೆ.
So you enjoy your stay here. And anybody else you are meeting here today?
No, sir, we just did a bit.
ಹೀಗೆ ಪೌಲ್ ಅವರನ್ನು ಮಾತನಾಡಿಸಿ ಅವ್ರ ಜೊತೆ ಮಾತುಕತೆ ನಡೆಸಿ ಅನಂತರ ನಾವು ಅವರನ್ನು ಅಲ್ಲಿ ಗುಡ್ ಬೈ ಹೇಳಿ ಬೀಳ್ಕೊಟ್ಟು ಅಲ್ಲಿಂದ ಹೊರನಡೆದೋ. ಆದರೆ ಪೌಲ್ ಅವರ ಸಾಧನೆ ಮತ್ತು ಅವರ ಯಶಸ್ವಿ ಉದ್ದಿಮೆ ಅವರನ್ನು ಹೇಗೆ ಹೌಸ್ ಆಫ್ ಲಾರ್ಡ್ಸ್ಗೆ ತಗೊಂಬಂತು ಅನ್ನೋದೇ ಒಂದು ವಿಶೇಷವಾದಂಥದ್ದು. ಅದನ್ನು ನಾನು ಮುಂದಿನ ಸಂಚಿಕೆಯಲ್ಲಿ ನಿಮ್ಮ ಗಮನಕ್ಕೆ ತರಿಸ್ತೀನಿ. ನಮಸ್ಕಾರ.